ಈ ಸಲ ನಂದು ತಲೆ ಕೆಟ್ಟ ಬಿಟ್ಟತಿ. ಬೆಂಕಿ ಹತ್ತಲಿ ಬೇಕಾದಾಗಲಿ, ಬೆಂಕಿ ಹತ್ತಲಿ ಬೇಕಾದಾಗಲಿ, ನಿನ್ನ ಸಲುವಾಗಿ ಕೆಟ್ಟೈತಿ,
ನಿನ್ನ ಸಲುವಾಗಿ ಕೆಟ್ಟೈತಿ ತಲಿ, ಗುಡ್ಡಗಳ ಅಳತೈತಿ ಚೌ ಚೌ ಚೌ, ಹೊಡಿಯಾವನ ಪೌ ಪೌ.
ನಿನ್ನ ಸಲ
ಗುಡ್ಡಗಳ ಅಳತೈತಿ ಚೌ ಚೌ ಚೌ, ಹರ್ನ ಹೊಡಿಯಾವನ ಪೌ ಪೌ.
ಗುಬ್ಬಿ ಅಂತೈತಿ ದೇವ್.
ಸೆಟ್ಟಿ ವಾಜಲಿ ಗಾಡಿ ಸುಟ್ಟಲಿ, ಸೆಟ್ಟಿ ವಾಜಲಿ ಗಾಡಿ ಸುಟ್ಟಲಿ, ಅದ ಪೌದರಗೆ ನನ್ನವರ ಪೊಲೀಸರ ಜಪೋಣ ದಾಂಡಾಗರ, ಪೊಲೀಸರ ಜಪೋಣ ದಾಂಡಾಗರ, ಪೊಲೀಸರ ಜಪೋಣ ದಾಂಡಾಗರ, ಪೊಲೀಸರ ಜಪೋಣ ದಾಂಡಾಗ.
ಕರಿ ಕಂಬಳಿ ಕರಿ ಕಂಬಳಿ ಆತ.
ಕರಿ ಕಂಬಳಿ ಹುಡುಕಿ ಹಾಸ ರಾಜು ತಾಯಿ ದಾಸ.
ಮಾಮ ನೀ ಅದಿಯೋ ಬಲು ಬಿರ್ಸ ಮಾಡಾತಿ ಕರೆಂಟ ಪಾಸ,
ಕರಿಗಡುಬ ಕೊಡುತ್ತನ ನೀ ದ್ವಾರ ಸೌಕಾಸ.
ಗಾಡಿ ಬಡಿಯೋ ಬೈಪಾಸ ಐತಿ ಹುಬ್ಬಳ್ಳಿ ಕ್ರಾಸ,
ಏ ಕಣ್ಣಿ ಓ ಸುಳ್ಳ ಯಾಕೆ
ನೀ ಬಿರ್ಸ ನನ್ನ ಕರ್ಸ,
ನನ್ನ ಹರಸ. ಅಲ್ಲಲ್ಲಲ್ಲಲ್ಲ.
ಮಾವ ನೀ ಅದಿಯೋ ಬಲು ಬಿರ್ಸ ಮಾಡಾತಿ ಕರೆಂಟ ಪಾಸ್.
ಎದ್ರ ಬೇಡ, ನಾನ ಸಿದ್ದು ಮಾಮ.
ಅಯ್ಯಯ್ಯೋ ಬರ್ರು, ಇವ ನನ್ನ ರೇಪ್ ಮಾಡಕ್ ಬಂದಾನ ಬರ್ರು, ಅಬಾ ಬಾ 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 ಬರ್ರಿ ಬರ್ರಿ, ಇವ ನನ್ನ ಹಿಡ್ಕೊಳಕ್ ಬಂದಾನ ಬರ್ರಿ.
ಏ ನಾ ಎಲ್ಲಿ ಹಿಡ್ಕೊಂಡನೆ ನಿನ್ನ ಹುಚ್ಚಿ?
ಅಯ್ಯಯ್ಯೋ ಬರ್ರೋ ಬರ್ರಿ, ಹಿಡ್ಕೊಳ್ಳೋ ಮಟ್ಟ ಹಿಡ್ಕೊಂಡು ನನಗ ಹುಚ್ಚಿ ಅಂತೀಯಲ್ಲ, ಯಾಕ್ಲೋ ಕರಿ ಬಸ್ಯ ನನ್ನ ಯಾಕೆ ಮುಟ್ಟಿದ್ಯೋ?
ಏ ಹುಡುಗಿ, ಮುಟ್ಟಿದ್ರಿ ಏನಾತ? ಹಳಿ ಶಿವಾದೆವು ಏನ್ ಕೆಟ್ಟ ಹೋದೆವು? ಈ ಹುಚ್ಚ ಏಕು ಬವಣೆಯಿಂದ ನೀನ ನಮ್ಮಾಕೆ ಅಂತೇಳಿ ಮುಟ್ಟಿದ್ಯಾ?
ಯಾಕ ನಮ್ಮಾಕೆ ಅನ್ನಕತ್ತಿಲ್ಲ? ನೀ ಏನ್ ನಮ್ಮ ಅವನ್ ತಮ್ಮೋ ಏನ್ ನಮ್ಮ ಮಾವೋ? ಏನ್ ಹಿಂದ ಹತ್ತದವ ಇಲ್ಲ ಮುಂದೆ ಹತ್ತಿದವ?
ನೀ ಅಂದದ್ದಕ್ಕ ಯಾವ್ದಕ್ಕೂ ಹತ್ತಿಲ್ಲ, ಆದ್ರ ನೀ ಹ್ಞೂ ಅಂದ್ರ ಮುಂದ್ ಹತ್ಬೇಕಂತ ಮಾಡೇನಿ.
ಏ ಸೀದಾ ಮಾತಾಡ ಮಗನ, ಏನ್ ಕಿನಾರ ಮಾತಾಡಿದೆ ಅಂದ್ರ ನಿನ್ನ ಚೊಣ್ಣ ಕೆತ್ತ ಚರ್ಮ ಸುಲಿಸ್ತೀನಿ ಬಲ್ಲ ಹುಷಾರೇ.
ಏ ಏ ಹುಡುಗಿ, ನನ್ನ ಚಣದನ್ ಚರ್ಮ ನಿನಗ್ ಬೇಕಂದ್ರ ಯಾರ ಕೈಲಿ ಯಾಕೆ ಸುಲಿಸ್ತಿ? ನೀನ ನಿನ್ನ ಮನಸ್ಸಿಗೆ ಹೆಂಗ ತಿಳಿತೈತಿ ನೋಡ, ಹಂಗ ಬಾಳೆಹಣ್ಣು ಸುಲ್ದಂಗ ಸುಲ್ಕೊಂಡ್ ಬಿಡೋದನ.
ಯಾವಾಗ ಈಗ ಇರೇಕೆ ಬಾಳ ಬೆರಕಿದ್ದಂಗ ಅಂತ ಕಾಣಿಸತ್ತ ಅಣ್ಣಾರ, ಇದಕ್ಕೊಂದ್ ಸ್ವಲ್ಪ ಒಗ್ಗರಣೆ ವಾಸನೆ ಬಡಿಸ್ಬೇಕ್ರಿ ಅಂದ್ರ ಒಕ್ಕನ, ಇಲ್ಲಂದ್ರ ನನ್ ಬಿಡಂಗಿಲ್ಲ ಅವ, ನನ್ನ ಜರ್ಕಿನ ಜಗತ್ತಾನವ.
ಬಿಡುವ ಇಲ್ಲ ಅದ್ರಾಗೇನ.
ಹಾ ಕೋ ನಿಂದೈತಿ.
ನೀ ಹಿಂಗ ನೋಡಬೇಡ ನನ್ನ, ನೀ ಹಿಂಗ ನೋಡಿದರ ನನ್ನ ಯಾ ಹೆಂಗ ನೋಡಲಿ ನಿನ್ನ, ನೀ
ಆ ಒಂದಪ್ಪ ತೆರಗಿನ.
ಹಿಂಗ ನೋಡಬೇಡ ನನ್ನ, ನೀ ಹಿಂಗ ನೋಡಿದರ ನನ್ನ, ತಿರುಗಿ ನಾ ಹೆಂಗ ನೋಡಲೇ ನಿನ್ನ.
ಹಿಂಗ ನೋಡ.
ಹಲೋ ಕೋ ನಿಂದೈತಿ.
ಹಲೋ ಹಲೋ, ಮನಸ್ನ್ಯಾಗ ಭೇದ ಪಾಪ ಕಟ್ಕೋಬ್ಯಾಡ್ರಿ, ಸ್ವಲ್ಪ ಪುಣ್ಯದ ಮಾರ್ಗನು ಹಿಡ್ರಿ. ನನ್ನಂತ ಹರಿಯದ ಹುಡುಗರಿಗೆ ಹೆಲ್ಪ್ ಮಾಡ್ರಿ, ಹೆಲ್ಪ
ಹೆಲ್ಪ
ಅದ ಹೆಲ್ಪ.
ಮಾಡೋನ್ ತಡಿ, ಯಾಕೆ ಅವಸರ ಮಾಡ್ತಿ?
ಯಾವಾಗ ಇದ ಲಕನಾಕನ ಕೊಪ್ಪ
ಯಾವ ಊರ್ನಿಂದ? ಆ ನಿಂದ ಐತಿ.
ಅಂದಂಗ ನಿಮ್ಮ ಊರಾಗ ಬಾಡಿಗೆ ಮನಿ ಏನಾರ ಅದಾವಣ? ಮತ್ತ
ಎಷ್ಟು ಬೇಕ್ರಿ ನೆಟ್ಟು ಕಟ್ಟ್ಯಾವು?
ನೆಟ್ ಕಟ್ಟಿದ್ದು ನಮಗ್ ಬ್ಯಾಡ, ಬರೇ ಒಂದ ಕುಲ್ಲ ಇದ್ದಿದ್ ಬೇಕು.
ಆ
ಮತ್ತು ಅದ್ರಾಗ ಏನ್ ಗೊತ್ತೈತ್ನ, ಆ ಏರಿಯಾದಾಗ ನನ್ನಂತ ಹರಿಯದ ಹುಡುಗರು ಇರಬಾರ್ದು, ಬರೇ ಹದಿನೇಳು ಹದಿನೆಂಟು ವಯಸ್ಸದ ಹುಡುಗ್ಯಾರ ಇರ್ಬೇಕು ನೋಡ. ಅಂತ ಮನಿ ನನಗ್ ಬೇಕು ಅದಾವಣ. ಮತ್ತ
ಎಷ್ಟು ವಯಸ್ಸಿನ ಮನಿ ಬೇಕು?
ಹದಿನೇಳು ಹದಿನೆಂಟಾರು ಬರಬರಿ ಆಗುಲ್ಲ, ಅವ್ರಷ್ಟೇ ಇರ್ಬೇಕ, ಹುಡುಗರು ಇರಬಾರ್ದು.
ಅಟ್ಟು ಹುಡುಗ್ಯಾರ ಇರ್ಬೇಕನ? ಅಬಾ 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 ಅಬಾ, ಇಂಥ ಜನ ಎಲ್ಲ ಸಿಗ್ತಾರ? ಹೊಡ್ರಿ ಚಪ್ಪಾಳೆ.
ಹೊಡ್ರಿ ಕ್ಯಾಕಿ.
ಲೇ, ಅಂತ ಮನಿ ಇಂಥ ಹಳ್ಳೆ ಸಿಗ್ತಾವ?
ಹಾ, ಮತ್ತೆ
ಏ ಬಾಗಲ ಬರ್ಮಪ್ಪನಂತವನ ಅಂತ ಮನಿ ಸಿಗುದಿಲ್ಲ ಇಲ್ಲಿ.
ಮತ್ತೆ ಎಂತ ಸಿಗ್ತಾವ? ಹಡ್
ಏನೋ ನಮ್ಮ ಮನೆ ಬ ಮಗ್ಳು ಒಂದು ಹತ್ತಿದ ಮನಿ ಇತ್ತು, ಕೋಲಿತ್ತು, ಅದನ್ನ ಕೊಡಿಸ್ಬೇಕಂತ ಮಾಡಿದ್ದೆ ನಿನಗೆ.
ನಿಮ್ಮ ಮನೆಗೆ ಹೆಚ್ಚ ಇದ್ದಿದ್ದ ಅದು ಬ್ಯಾಡ ನಮಗ, ನಿಂದ ಇತ್ತಂದ್ರ ಬಲೆ ಅನುಕೂಲ ಆಕಿತ್ ನನಗ.
ಅದ ಅಂತ ಮಗ್ಗಲ್ದೆಲ್ಲ ಗಾಂವ್ ಆಗ್ಬೇಕ ಹೋಗ.
ಮತ್ತ ಹೌದು,
ಒಟ್ಟ ನಂದ ಬೇಕಾಗೈತ ಹೋಗು.
ನಿಮ್ಮ ಮನೆಗೆ ಹೆಚ್ಚ ಇದ್ದಿದ್ ಎಲ್ಲಿ ಹೋಲಿ.
ಅದ ಅದ ನಿಮಗ್ ನಮ್ಮ ಮನಿ ಬೇಕೋದಿಲ್ರಿ?
ಹಾ,
ಆಯ್ತ್ರಿ, ಮ್ಯಾಗಿಂದು ಐತಿ, ಕೆಳಗಿಂದ ಐತಿ, ನಟ್ ನಡ್ಬರ ಕುಲ್ಲ ಐತಿ, ಅದನ್ನ ಕೊಡ್ತೀನಿ. ಆದ್ರ ಒಂದ್ ಕಂಡೀಷನ್, ಮನೆಗೆ ನೀ ಮಾತಾಡು, ಮಾತಾಡ್ಬೇಕಿಲ್ಲ, ಮಾತಾಡೋ ನಡೀತೈತಿ, ನಮ್ ತಲೆ ಕಡ್ತಾವ ಇಲ್ಲಿ.
ಏನದು? ಹ್ಮ್, ಏ ಹೇಳ ಹೇಳ. ಹಾ
ಅದ್ರಾಗ ಕಸ ಕಡ್ಡಿ ಭಾಳ ಆಗ್ಯಾವ, ಹಸನ್ ಮಾಡ್ಕೊಂಡಿರ್ತೀನಿ ಅಂದ್ರೆ ಇರ್ಬೋದಪ್ಪ.
ಹಾ, ಕಡ್ಡಿ ಕರ್ಕಿ ಇರ್ಲಿ. ಮತ್ತ ಮನ್ಯಾಗ ಯಾವಾರ ಹಾವು ಏನಾರ ವಾಸ ಮಾಡ್ಯಾವಣ ಮತ್ತ?
ಹಾವ ದೊಡ್ಡ ಎಡೆ ಹತ್ತಿದ ಕಾಳಂಗಿ ಸರ್ಪಣ ಐತಿಯಪ್ಪ.
ಹಾ
ಆದ್ರ ನಮ್ಮಪ್ಪ ಮನೆಗೆ ಮಾಟ ಮಾಡಿಸ್ಯಾನ, ಮಣಿ ಬಾಗಲ್ ಒಂದು ಲಿಂಬಿಕೆ ತುರ್ಕ್ಯಾನ.
ಹಾ ಹ್ಮ್
ಅವು ಅವನವನ ಹಾವು ಬರ್ಬೇಕಂತೇಳಿ ನಮ್ಮ ಮನೆಗೆ ಎಡಿ ಎತ್ಕೊಂಡ ಬಂದಿರ್ತಾವ. ಆ ಲಿಂಬೆನ್ ಏನ್ ನೋಡಿರ್ತಾವ ನೋಡು, ಆ ಹಿಂಗ್ ಹಿಂಗ್ ಇದ್ದಿದ್ದು ಅಂದ್ರ ಇದು ಎಡಿ ಹಾವಿನ ಹೆಡಿ ಹಿಂಗ ಎತ್ತಿರ್ತತ್ಲ, ಆ ಲಿಂಬಿಕಾಯಿ ಏನ್ ನೋಡುತ್ತ ಹಿಂಗ ಎತ್ತಿದ್ ಹಿಂಗ್ ಮಕ್ಕೊಂಡ್ ಸೀದಾ ಹೊಳ್ಳಿ ಹೋಗ್ಬಿಡ್ತಾವ.
ಹಾ ಹಾ ಅಂದಂಗ ಮನಿ ಗೃಹ ಪ್ರವೇಶ ಅದ ಕಾಣಲ್ಲ.
ಅದ ಆಗಿಲ್ಲ,
ಈ ಸಿತ್ ಬರಾಕತ್ತೇಣಿ.
ನೀ ಮಾಡಕ್ ಬಾ. ಆದ್ರ ನಂದೊಂದು ಕಂಡೀಷನ್, ನಮ್ಮ ಮನೆ ಕರ್ಕೊಂಡೋಗಿಂದ ನನಗೆ ಈ ಮನಿ ಬೇಡ ಅನ್ನಬಾರ್ದು, ಬಾಡಿಗೆ ಜಾಸ್ತಿ ಆಕೇತಿ ಅನ್ನಬಾರ್ದು.
ಹಾ ಆಗಲಿ ಆಗಲಿ, ನಿನ್ನ ಕಂಡೀಷನ್ ಪ್ರಕಾರನ ಆಗಲಿ, ನಡಿ ಹೋಗು ನಿಮ್ಮ ಮನೆಗೆ.
ಬಾ ಹಂಗಾರ, ನಾ ಮುಂದೆ ಹೊಕ್ಕಿನಿ, ನೀ ಹಿಂದ ಬಾ.
ಅಲ್ಲ, ಇವ್ರೆಲ್ಲ ಕುಂತಾರಲ್ಲ, ನೀ ಮುಂದ್ ಮುಂದೆ ಹೊಂಟಿರ್ತಿಯಲ್ಲ, ನಾ ನಿನ್ನ ಹಿಂದಿಂದ ಹೊಂಟ್ರಿ ಏನಂತಾರ ಅವ್ರ?
ಆ ಆ ಏನಂತಾರ?
ಪಾಪ್ಗ ಆ ಹುಡುಗಿ ಬೆಣ್ಣ ಹತ್ತಿ ಹೊಂಟ ನೋಡ ಅವ ಅಂತಾರ.
ಹಂಗಂತೀರ?
ಓ
ಆಯ್ತಳ, ನೀವ್ ಹಂಗಂತೀರಂದ್ರ ನಾ ಅನ್ನೋದಿಲ್ಲ. ಒಂದ್ ಕೆಲಸ ಮಾಡು, ನೀ ಮುಂದ್ ನಡಿ, ನಾ ಹಿಂದ ಬರ್ತೀನಿ.
ಹಂಗಾದ್ರ ಮತ್ತೇನಂತ ತಿಳ್ಕೊಂತಾರ ಮಂದಿ?
ಏ ನಿಂದ ಬಾಯ ಒಳಗ್ ತಿಂಡಿ ಆತಪ್ಪ ಯಪ್ಪ ನಿಂದು.
ಹೈ,
ಅಲ್ಲ ಮತ್ ಏನಂತಾರ?
ಅದಕ್ಕ ಏನ್ ಮಾಡೋದು ಗೊತ್ತೈತ್ನ?
ಏನ್ ತಡಿ, ಏನಂತಾರ ಮಂದಿ?
ಹಾ ಹೇಳ. ಹಾ, ಅದಕ್ ಮಂದಿ ಏನಂತಾರ? ಪಾಪ್ಗು ಆ ನಾಗು ಆ ಸಿದ್ದು ನಿಂಬಲ ಹೊಂಟ ನೋಡ ಅಂತಾರ.
ಹಂಗಂತೀರ ಅನ್ನಾರ? ನೀವೇನ್ ನೀವು ಸ್ವಿಚ್ ಆಫ್ ಆಗಿರ? ನಡಿ, ಅವನು ಒಂದುವರೆ ಆತಿಲ್ಲ ಸ್ವಿಚ್ ಆಫ್.
ಅಲ್ಲ, ಇವತ್ ನೀ ಬಂದಿಯಲ್ಲ ಕಣಕ್ಕ, ಹೇಳ್ಮಟ ಕೇಳಿಲ್ಲ.
ತಡಿ ಹಂಗಾರ
ಅಲ್ಲ, ನೀ ಬಂದಿಯಲ್ಲ ಇವತ್ ಕಣಕ್ಕ, ಯಾರು ಸ್ವಿಚ್ ಆಫ್ ಆಗೋದೇ ಇಲ್ಲ.
ಅಲ್ಲ ನಾ ರೆಡಿ
ಹಾ, ನೀ ಸಡ್ ಹೊಡ್ಕೋದ್ರಾಗ ಎಲ್ಲಾರು ಹೊಡ್ಕೊಂಡಿ.
ದೋಸ್ತ, ಅದಕ್ಕ ಬಾಳ ಫೇಮಸ್ ಆಗಿನ್ನ
ಹಾ, ಅದಕ್ಕಂತ ಎಲ್ಲಾರು ಇನ್ನಾರು ನಿದ್ದೆ ಮಾಡತ್ತಿಲ್ಲ.
ಇವ ಅನಿಲ್ ಒಟ್ಟ ಮ್ಯೂಸಿಕ್ ಕೊಡಲಿ, ಕೊಡದಿರ ಹಿಂಗ್ ಕೊಡ್ಬೇಕವ, ಕೊಡ್ಲಿಲ್ಲ ಅಂದ್ರೆ ನೀನ್ ಹೆಣ ಎತ್ತೀನಿ ನಾನು.
ಅಲ್ಲ, ಅಯ್ಯೋ ಅಯ್ಯಯ್ಯೋ, ನೀ ಸಡ್ ಹೊಡ್ಕೊಂತಿ ಅಂತೇಳಿ ಎಲ್ಲಾರು ಇನ್ನಾರು ಸ್ವಿಚ್ ಆಫ್ ಆಗಿಲ್ಲ.
ಆಗಿಲ್ಲ ಆನದವ, ಮತ್ ನಿಂದ ಯಾಕ ಸ್ವಿಚ್ ಆಫ್ ಆಗೈತಿ?
ಬ್ಯಾಟ್ರಿ ಹಣ ಅದಾವ. ನಂದ ನೀ ನನ್ನ ಮಗ್ಗಲಾಗದಿ, ನಂದೇವಾಗ ಸ್ವಿಚ್ ಆಫ್ ಆಗ್ಬೇಕು.
ತಡಿ ಹಂಗಾರ ಈಗ
ಇನ್ನ ಅವ್ರು ಇನ್ನ ದೂರ ಅದಾರ.
ಹ್ಮ್ ಮತ್ ಈಗ ಏನ್ ಮಾಡೋಣಂತಿ?
ಮತ್ತೆ ಅಂತ ನಾ ಈಗ ಹೇಳ್ತಾನೆ ಕೇಳಿಲ್ಲ.
ಆ ಹೇಳ.
ಈಗಿನ ಕಾಲದಾಗ ಹೆಂಗ್ ಹೋಗುದಂದ್ರ, ಕೈ ಕೈ ಹಿಡ್ಕೊಂಡ ತಿರುಗಾಡಿ ಏನ ಚಂದ ಇತ್ತಾಗ ನಮ್ಮ ಜೋಡಿ, ನೆನಪಾಗತೈತಿ ಬಳವಾದರ ಜಮಖಂಡಿ.
ಆ ಹೆಂಗ ಏನ ಚಂದ
ನಿನ್ನ ನೆನಪ ಮರಿಲಾಕ ಮಾರೇನ, ಇಬ್ಬರು ತಿರುಗಿದ ಗಾಡಿನ, ಮನೆ ಮನೆ ಗೆಳತಿ ನಿನ್ನ ದೂರಿಂದ ನೋಡೇನ.
ಎಟ್ಟ ಆತ ಆಪ ಹಾಕ
ನಿನಗಂತ ಆತ ಹಾಪ ಐತಿ ಮಾಪ, ಹೆಂಗಿತ್ತ ನಿನ್ನ ರೂಪ ಇಷ್ಟ್ಯಾಕ ಆಗಿ ಕಪ್ಪ. ನಿನ್ನ ಪ್ರೀತಿ ಮಾಡಿ ಮೂರು ತಿಂಗಳಾತ ಸರಿಯಾಗಿ ಹತ್ತಿಲ್ಲ ಮನೆಗೆ, ನಿನ್ನ ಬಿಟ್ಟ ಹೆಂಗ ಹೋಗಲಿ ಹೇಳ ಹುಡುಗಿನ ಒಳಗ. ಏನ ನಮ್ಮ ಜೀವನ ದಿವಸ ಅಳತೈತಿ ಮನ ಗೆಳತಿ ಗೆಳತಿ ಸಾಯತೇನ.
ಬೇಡಪ್ಪ, ನಿನ್ನ ಸಾಯ ಹೊಡ್ಯಾಕ ನಾ ಬಂದಿಲ್ಲಪ್ಪ. ನೀ ಸಾಯೋದು ಬೇಡ, ನೀ ಸಾಯ್ಲಾರ್ದಾಗ ಒಂದು ಗುಳಿಗೆ ಕೊಟ್ಟ ಬಿಡ್ತೀನಿ. ಯಬಸ್ ಯಬಸ
ನಮ್ಮೂರಿಗೆ ಬಂದೈತು ದೋಸ್ತ ಬಾದಾಮಿ ಪರಿವಾಯ,
ಎಬ್ಸ್ ಎಬ್ಸ.
ಬಾದಾಮಿ ಪರಿವಾಯ, ನನ್ನ ನೋಡಿ ನಗತಾಯ. ನಮ್ಮೂರಿಗೆ ಬಂದೈತು ದೋಸ್ತ ಬಾದಾಮಿ ಪರಿವಾಯ, ತಂಡಿ ತಂಡಿ ಹವದಾಗ ನಿನ್ನ ನೆನಪ ಬರತೈತೆ, ನೆನಪ ಬರತೈತೆ, ಮನದಾಗ ಏನೇನೋ ಆಗತೈತೆ. ಸೌಂದರ್ಯ ನೆನಪ ಬರತೈತೆ, ಮನದಾಗ ಏನೇನೋ ಆಗತೈತೆ. ನಮ್ಮೂರಿಗೆ ಬಂದೈತು ದೋಸ್ತ ಬಾದಾಮಿ ಪರಿವಾಳ, ನಮ್ಮೂರಿಗೆ ಬಂದೈತು ದೋಸ್ತ ಬಾದಾಮಿ ಪರಿವಾಳ, ಬಾದಾಮಿ ಪರಿವಾಳ ನನ್ನ ನೋಡಿ ನಗತಾಳ, ಬಾದಾಮಿ ಪರಿವಾಳ ನನ್ನ ನೋಡಿ ನಗತಾಳ. ಹೌದು. ನಮ್ಮೂರ ಜಾತ್ರ್ಯಾಗ ನಿನ್ನ ಹಿಂದಿಂದ ಬಂದಾಗ, ನಮ್ಮೂರ ಜಾತ್ರ್ಯಾಗ ನಿನ್ನ ಹಿಂದಿಂದ ಬಂದಾಗ, ಹಿಂದಿಂದ ಬಂದಾಗ ಮನದಾಗ ಏನೇನೋ ಆಗತೈತೆ. ಹಿಂದಿಂದ ಬಂದಾಗ ಮನದಾಗ ಏನೇನೋ ಆಗತೈತೆ. ತಂಡಿ ತಂಡಿ ಹವದಾಗ ನಿನ್ನ ನೆನಪ ಬರತೈತೆ. ಸೋದರ ತಂಡಿ ತಂಡಿ ಹವದಾಗ ನಿನ್ನ ನೆನಪ ಬರತೈತೆ, ನೆನಪ ಬರತೈತೆ, ಮನದಾಗ ಏನೇನೋ ಆಗತೈತೆ. ನೆನಪ ಬರತೈತೆ, ಮನದಾಗ ಏನೇನೋ ಆಗತೈತೆ. ನೆನಪ ಬರತೈತೆ, ಮನದಾಗ ಏನೇನೋ ಆಗತೈತೆ.
ಲೇ, ಇಲ್ಲಿ ಕಲ್ಲು ಎತ್ತು ಸ್ಪರ್ಧೆ ಐತಲ್ಲ, ಬರೀ ಹಿಂಗ ಹಿಡಿತಲ್ಲ.
ಇಲ್ಲ, ಇದ ಕಲ್ಲು ಎತ್ತಾಡಿದ ಗಡಿಯ ಹಿಂಗಾಗಿ.
ಯಾಕ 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 ನಡ ಹಿಡ್ಕೋತ?
ಆ ತೇಕ್ ಏನ್ ಹತ್ತಿಲ್ಲ ನಿನ್ನ.
ನಾ ಏನಂತೀನೋ ಇವ ಏನಂತಾನೋ. ಬಾ ಮಾಮ, ಮನೆಗೆ ಹೋಗೋಣ.
ಹೋಗೋಣ
ಬಾಲೇ ನಿಮ್ಮ ಮೌನ್ ಬಾ.
ನಡೆ, ನಿನ್ನ ನಡೆ.